ಸ್ನೇಹಿತರೆ, ರಾತ್ರಿ ಮಲಗೋಕೂ ಮುಂಚೆ ಯಾರಿಗೆಲ್ಲ ಯೋಚನೆಗಳು ಬಿಟ್ಟು ಬಿಡದೆ ಕಾಡುತ್ತೆ? ಇದರಿಂದ ನಿದ್ರೆ ಬರದೆ ಪೇಚಾಡ್ತಾಗಿದ್ದೀರಾ? ಎಷ್ಟೇ ಕಷ್ಟಪಟ್ರೂ ನಿದ್ರೆ ಬರ್ತಾಗಿಲ್ವಾ? ಅಯ್ಯೋ, ಜಾಬ್ ಇಲ್ಲ, ದುಡ್ಡಿಲ್ಲ, ಯಾರ್ ಏನ್ ಅಂತಾರೋ, ನನ್ ಲೈಫ್ ಹಿಂಗ್ ಆಗ್ಬಿಡ್ತಲ್ಲ, ಏನ್ ಮಾಡ್ಲಿ, ಈ ತರ ಯೋಚನೆಗಳಿಂದ ನೆಮ್ಮದಿ ಹಾಳಾಗಿದ್ರೆ, ಓವರ್ ಥಿಂಕಿಂಗ್ ಇಂದ ನಿಮ್ಮನ್ನ ನೀವು ರಕ್ಷಿಸಿಕೊಳ್ಳಲು ಬಯಸಿದ್ರೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಸ್ನೇಹಿತರೆ, ನನ್ನ ಮೈಂಡನ್ನ ಕಂಟ್ರೋಲಲ್ಲಿ ಇಟ್ಕೋಬೇಕು, ಓವರ್ ಥಿಂಕಿಂಗ್ ಮಾಡಬಾರ್ದು ಅಂತ ನಾನು the power of now ಎಂಬ ಪುಸ್ತಕವನ್ನ ಓದಿದೆ. ಈಗ ನನಗೆ ರಿಯಲೈಸ್ ಆಗಿದೆ ನಾವು ಯಾವ ರೀತಿ ಯೋಚನೆಯನ್ನ ಮಾಡಬೇಕು ಅಂತ. ನಿಮ್ಗೂ ಇದರ ಸಹಾಯ ಆಗ್ಲಿ ಅಂತ ಈ ವಿಡಿಯೋದಲ್ಲಿ ನಾನು ಓವರ್ ಥಿಂಕಿಂಗ್ನಿಂದ ಹೊರಬರೋದು ಹೇಗೆ ಎಂಬುದನ್ನ ಹೇಳ್ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ಈ ಜಗತ್ತಲ್ಲಿ ಅನೇಕರ ಮನಸ್ಸು ವಿಚಲಿತವಾಗಿದೆ. ಅವರ ಮನಸ್ಸು ಕೋತಿಯಂತೆ ಒಂದಾದ ನಂತರ ಮತ್ತೊಂದು ಚಿಂತೆಗೆ ಜಿಗಿತಾಗಿರುತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ರಸ್ತೆಯಲ್ಲಿ ಹೋಗುವಾಗ ಯಾರಿಗಾರು ಒಡೆದ್ರೆ ಅಥವಾ ಯಾವುದೋ ಹುಡುಗಿ ಕೈ ಹಿಡಿದು ಎಳೆದ್ರೆ ಏನಾಗುತ್ತೆ ಅಂತ ಜನ ನಿಮ್ಮನ್ನ ಸರಿಯಾಗಿಟ್ಕೊಂಡು ತಾಳಿಸ್ತಾರೆ. ಆಗ ನೀವು ನಿಮ್ಮ ತಪ್ಪು ಅಂತಿರೋ ಅಥವಾ ನಿಮ್ಮ ಕೈಯ ತಪ್ಪು ಅಂತ ಹೇಳ್ತಿರೋ? ಆಕ್ಚುಯಲ್ ಆಗಿ ಏಲಿಯನ್ ಹ್ಯಾಂಡ್ ಸಿಂಡ್ರೋಮ್ ಅಂತ ಒಂದು ಕಾಯಿಲೆ ಇದೆ. ನಮ್ಮ ಬ್ರೈನ್ ನಮ್ಮ ಕಂಟ್ರೋಲ್ ಅನ್ನ ತಪ್ಪಿದೆ. ಈ ಕಾಲದಲ್ಲಿ ಆಲ್ಮೋಸ್ಟ್ ಎಲ್ರೂ ಕೂಡ ಓವರ್ ಥಿಂಕಿಂಗ್ ಮಾಡ್ತಾರೆ. ಅದು ಎಷ್ಟರ ಮಟ್ಟಿಗೆ ಆಗಿದೆ ಅಂದ್ರೆ ಓವರ್ ಥಿಂಕಿಂಗ್ ಮಾಡೋದು ನಾರ್ಮಲ್ ಆಗ್ಬಿಟ್ಟಿದೆ, ಕಾಮನ್ ಆಗ್ಬಿಟ್ಟಿದೆ. ಆದ್ರೆ ಇದು ನಾರ್ಮಲ್ ಅಲ್ಲ, ಓವರ್ ಥಿಂಕಿಂಗ್ ಅಡಿಕ್ಷನ್ ಆಗಿ ಬಿಡುತ್ತೆ. ಇದನ್ನ ನಾವು ಕಂಟ್ರೋಲ್ ಮಾಡ್ಲಿಲ್ಲ ಅಂದ್ರೆ ಅದೇ ನಮ್ಮನ್ನ ಕಂಟ್ರೋಲ್ ಮಾಡಕ್ಕೆ ಶುರು ಮಾಡುತ್ತೆ. ಹಾಗಾದ್ರೆ ನಾವು ಏನ್ ಮಾಡ್ಬೇಕು ಅಂತೀರಾ? ಓವರ್ ಥಿಂಕಿಂಗ್ ಹಿಂದಿರೋ ರಿಯಲ್ ರೀಸನ್ ಏನು ಎಂಬುದನ್ನ ತಿಳ್ಕೋಬೇಕಾಗತ್ತೆ. ಉದಾಹರಣೆಗೆ, ನೀವು ರಸ್ತೆಯಲ್ಲಿ ಹೋಗುವಾಗ ಚೆನ್ನಾಗಿ ಪಾನಿಪುರಿ ತಿಂದ್ರಿ ಅಂತ ಅಂದ್ಕೊಳ್ಳಿ. ನಿಮ್ಮ ಹೊಟ್ಟೆ ಕೆಡುತ್ತೆ, ಲೂಸ್ ಮೋಷನ್ ಆಗುತ್ತೆ. ಆದ್ರೂ ನೀವು ಮತ್ತೊಮ್ಮೆ ಹೋಗಿ ಪಾನಿಪುರಿಯನ್ನ ತಿಂದು ಬರ್ತೀರಾ. ನಿಮ್ಮ ಹೊಟ್ಟೆ ಮತ್ತಷ್ಟು ಕೆಡುತ್ತೆ. ಈಗೇನ್ ಮಾಡ್ಬೇಕು? ಡಾಕ್ಟರ್ ಬಳಿ ಹೋಗ್ಬೇಕಾ? ಹೌದು, ಡಾಕ್ಟರ್ ಬಳಿ ಹೋಗ್ಬೇಕು ನಿಜ. ಅದಕ್ಕೂ ಮುಂಚೆ ಪಾನಿಪುರಿ ತಿನ್ನೋದನ್ನ ನಿಲ್ಲಿಸ್ಬೇಕಲ್ವಾ? ಇದೇ ರೀತಿ ಓವರ್ ಥಿಂಕಿಂಗ್ ಯಾಕೆ ಮಾಡ್ತೀರಾ, ಅದನ್ನ ಸ್ಟಾಪ್ ಮಾಡುವ ಮೊದಲು ಅದರ ಹಿಂದಿನ ಕಾರಣವನ್ನ ಕಂಡ್ಕೋಬೇಕಾಗತ್ತೆ. ಯಾವ ವಿಷಯದಿಂದ ನಿಮಗೆ ಮೆಂಟಲ್ ಲೂಸ್ ಮೋಷನ್ ಆಗ್ತಾಗಿದೆ ಎಂಬುದನ್ನ ಅರ್ಥಕೋಬೇಕಾಗುತ್ತೆ. ನೀವೇನಾದ್ರೂ ಯಾರದ್ದೋ ಲೈಫ್ ಸ್ಟೈಲ್ ಅನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿ ತಲೆ ಕೆಡಿಸ್ಕೊಂಡಿದ್ದೀರಾ? ಅಥವಾ ಯಾರದ್ದೋ ಸಕ್ಸಸ್ ನೋಡಿ ನಿಮಗೆ ಕಂಪೇರ್ ಮಾಡ್ಕೊಂಡು ಓವರ್ ಥಿಂಕಿಂಗ್ ಮಾಡ್ತಾಗಿದ್ದೀರಾ? ಇದರ ರೂಟ್ ಕಾಸ್ ಏನು ಅಂತ ಗಮನಿಸಿ ಮೊದಲು ಅದನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಆ ವ್ಯಕ್ತಿಯ ಪೋಸ್ಟ್ಗಳನ್ನ ನೋಡೋದನ್ನ ಬಿಟ್ಬಿಡ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲರ ಲೈಫ್ನಲ್ಲೂ ಪ್ರಾಬ್ಲಮ್ಸ್ಗಳಿರುತ್ತೆ. ಆದ್ರೆ ಈ ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಅದರಲ್ಲಿ ಕೇವಲ ತಮ್ಮ ನಗುಮುಖವನ್ನ ಮಾತ್ರ ಶೇರ್ ಮಾಡಿರ್ತಾರೆ. ಒಂದ್ ವೇಳೆ ದುಡ್ಡಿರೋರೆಲ್ಲ ನೆಮ್ಮದಿಯಿಂದ ಸುಖ ಸಂಸಾರ ನಡೆಸ್ತಾರೆ ಅನ್ನೋದೇ ನಿಜ ಆದ್ರೆ ಯಾವ ಸೆಲೆಬ್ರಿಟಿಗಳು ಕೂಡ ಇವತ್ತು ಡಿವೋರ್ಸ್ ಅನ್ನ ತಗೋತಾನೆ ಇರ್ಲಿಲ್ಲ. ಹೀಗಾಗಿ ನಿಮ್ಮ ಓವರ್ ಥಿಂಕಿಂಗ್ನ ಕಾರಣವನ್ನ ನೀವು ಅರ್ಥಕೋಬೇಕಾಗುತ್ತೆ. ಈ ಕಾಮನ್ ಆಗಿ ಓವರ್ ಥಿಂಕಿಂಗ್ ಸಮಸ್ಯೆಗೆ ಮೂರು ಮುಖ್ಯ ಕಾರಣಗಳಿರ್ತವೆ. Future and ego. ನಾನಾಗ್ಲೇ ಹೇಳಿದ್ನಲ್ವಾ, ಈ ಮೊದಲ ಸಮಸ್ಯೆ ಹುಟ್ಟಿದ್ದೇ ಸೋಷಿಯಲ್ ಮೀಡಿಯಾಗಳಿಂದ ಅಂದ್ರೆ ತಪ್ಪಾಗ್ಲಾರ್ದು. ಹತ್ರ ಗಾಡಿ ಇದೆ, ಇವನತ್ರ ಕಾರ್ ಇದೆ, ಅವನತ್ರ ಬೈಕ್ ಇದೆ, ಅವನ್ ಅಷ್ಟು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಾಗಿದ್ದಾನೆ, ಅವರು ಫ್ರೆಂಡ್ಸ್ ಜೊತೆ ಪಬ್ಬು ಬಾರು ಅಂತ ಸುತ್ತಾಡ್ತಾಗಿದ್ದಾರೆ, ಇವನ್ ಗರ್ಲ್ ಫ್ರೆಂಡ್ ಎಷ್ಟ್ ಸಖತ್ತಾಗಿದ್ದಾಳೆ, ನನ್ನತ್ರ ಇದ್ಯಾವುದೂ ಇಲ್ವಲ್ಲ ಅಂತ ಓವರ್ ಥಿಂಕಿಂಗ್ ಮಾಡೋಕೆ ಶುರು ಮಾಡ್ತೀರಾ. ಹೀಗೆ ಯೋಚನೆ ಮಾಡೋದ್ರಿಂದ ನಿಮ್ಗೆ ಈಗೋ ಹರ್ಟ್ ಆಗುತ್ತೆ. ಅವರಿಗೆಲ್ಲ ಸಕ್ಸಸ್ ಸಿಗುತ್ತೆ, ನಂಗ್ ಮಾತ್ರ ಯಾಕೀಗ್ ಆಗೋಯ್ತು? ಎಂತೆಂತರೋ ಉದ್ಧಾರ ಆಗೋದ್ರು, ನಾನ್ ಮಾತ್ರ ಯಾಕೀಗಾದೆ? ನಂಗೂ ಅವ್ರ ತರ ಲೈಫ್ ಬೇಕು ಅಂತ ಅನ್ಸೋಕೆ ಶುರುವಾಗುತ್ತೆ. ಹೀಗಾಗಿ ಲೈಫ್ ಗೋಲ್ ಬದಲು ಲೈಫ್ನಲ್ಲಿ ದೊಡ್ಡ ಹೋಲ್ ಇರೋ ತರ ಭಾಸವಾಗುತ್ತೆ. ಅಂದ್ರೆ ಲೈಫ್ ಖಾಲಿ ಖಾಲಿಯಾಗಿ ಫೀಲ್ ಆಗುತ್ತೆ. ಗೌತಮ ಬುದ್ಧರ ಹತ್ತಿರ ಓರ್ವ ವ್ಯಕ್ತಿ ಬಂದು ಕೇಳ್ತಾನೆ, ಗುರುಗಳೇ, ನಂಗೆ ಖುಷಿ ಬೇಕು, ನಾನು ಖುಷಿಯಾಗಿರೋದು ಹೇಗೆ ಅಂತ ತಿಳಿಸ್ಕೊಡಿ ಅಂತ. ಅದಕ್ಕೆ ಗೌತಮ ಬುದ್ಧರು ಹೇಳ್ತಾರೆ, ಮೊದಲು ನಾನು ನನಗೆ ಎಂಬುದನ್ನ ತ್ಯಜಿಸು, ಆಗ ಸಂತೋಷ ತಾನಾಗೆ ಸಿಗುತ್ತೆ ಅಂತ. ಯಾಕಂದ್ರೆ ನಾನು ಎಂಬುದು ಅಹಂಕಾರ, ಬೇಕು ಎಂಬುದು ಬಯಕೆ, ಅವೆರಡನ್ನೂ ತೆಗೆದುಹಾಕು, ಉಳಿಯುವುದೇ ಸಂತೋಷ. ಆಗ ನೀನು ಸಂತೋಷವಾಗಿರ್ತೀಯ ಅಂತ ಹೇಳ್ತಾರೆ. ಇದರರ್ಥ ನಮ್ ಜೀವನದಲ್ಲಿ ಬಯಕೆಗಳೇ ಇರಬಾರ್ದು ಅಂತ ಅಲ್ಲ. ಆದ್ರೆ ಬೇರೆಯವರನ್ನ ನೋಡಿ ನಾನು ಹಂಗೆ ಆಗ್ಬೇಕಿತ್ತು, ನಾನು ಹಂಗೆ ಇರ್ಬೇಕಿತ್ತು ಅಂತ ಅಂದ್ಕೊಳ್ಳೋದು ತಪ್ಪು. ಅದರ ಬದಲು ನಿಮ್ಗೆ ನಿಜವಾಗಿಯೂ ಏನಿಷ್ಟನೋ, ಯಾವುದ್ರ ಮೇಲೆ ಆಸಕ್ತಿ ಇದೆ, ಯಾವುದ್ರ ಮೇಲೆ ಬಯಕೆ ಇದೆ, ಅದರ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಬೇಕು. ಬೇರೆಯವರ ಜೀವನದಂತೆ ನಮ್ಮ ಜೀವನ ಇರಬೇಕು ಅಂತ ಅಲ್ಲ. ಓವರ್ ಥಿಂಕಿಂಗ್ನ ಎರಡನೇ ಕಾರಣ outer purpose versus inner purpose. ನಮ್ ಜೀವನದಲ್ಲಿ ಏನೆಲ್ಲ ಗೋಲ್ಸ್ಗಳಿವೆ, ಡ್ರೀಮ್ಸ್ಗಳಿವೆ, ಇವೆಲ್ಲವನ್ನ ಔಟರ್ ಪರ್ಪಸ್ ಅಂತ ಕರಿತೀವಿ. ಹಾಗೆ ಭವಿಷ್ಯದ ಮೇಲೆ ಫೋಕಸ್ಡ್ ಆಗಿ ಇರೋರು ಈ ರೀತಿ ಗೋಲ್ಸ್ಗಳನ್ನ ಹೊಂದಿರ್ತಾರೆ. ಆದ್ರೆ ಈ ಗೋಲ್ಸ್ಗಳನ್ನೆಲ್ಲ ಸಾಕಾರಗೊಳಿಸಿಕೊಳ್ಳಲು ಯಾವುದೆಲ್ಲ ಸ್ಟೆಪ್ಸ್ ತಗೋಬೇಕು, ಹೇಗೆ ಗುರಿ ಮುಟ್ಟಬೇಕು ಅಂತ ಯೋಚಿಸ್ತೀರಾ, ಸ್ಟ್ರೆಸ್ ತಗೋತೀರಾ. ಆದ್ರೆ ಆ ಗುರಿ ಮುಟ್ಟಲು ಈಗ ಏನ್ ಮಾಡ್ಬೇಕು ಅನ್ನೋದನ್ನ ಯಾವತ್ತೂ ಯೋಚಿಸಲ್ಲ. ಸದಾ ಫ್ಯೂಚರ್ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೊಳ್ತಾ ಇರ್ತೀರಾ. ಹೀಗಾಗಿ ನಿಮ್ಮ ಇನ್ನರ್ ಪರ್ಪಸ್ನಲ್ಲಿ ನೆಮ್ಮದಿ ಹಾಳಾಗ್ತಾ ಹೋಗುತ್ತೆ. ಯಾಕಂದ್ರೆ ಈಗ ಈ ಕ್ಷಣ ನೀವು ಏನನ್ನೂ ಮಾಡದೆ ನನ್ನಿಂದ ಇದು ಸಾಧ್ಯವಾಗುತ್ತಾ ಇಲ್ವಾ ಅನ್ನೋದನ್ನ ಯೋಚಿಸ್ತಾ ಇರಬಾರ್ದು. ಹನಿ ಹನಿ ಕೂಡಿದರೆ ಹಳ್ಳ ಅನ್ನೋ ಮಾತಿದೆ. ಹಾಗೆ ಪ್ರತಿಯೊಂದು ದಿನ ಸ್ವಲ್ಪವೇ ಕೆಲಸವನ್ನ ಮಾಡ್ತಾ ಮಾಡ್ತಾ ಹೋದಾಗ ಮಾತ್ರ ಗುರಿಯನ್ನ ಮುಟ್ಟಲು ಸಾಧ್ಯವಾಗುತ್ತೆ. ಯಾರು ವಾಸ್ತವದಲ್ಲಿ ಜೀವಿಸ್ತಾರೋ ಅವರಿಗೆ ಹ್ಯಾಪಿನೆಸ್ ಸಿಗುತ್ತೆ, ಅವರ ಇನ್ನರ್ ಪರ್ಪಸ್ ಗೆಲುವನ್ನ ಸಾಧಿಸುತ್ತೆ. ಆಗ ಮಾತ್ರ ಫ್ಯೂಚರಲ್ಲಿ ಗೆಲ್ಲಲು ಸಾಧ್ಯವಾಗುತ್ತೆ. ಒಂದು ರಿಸರ್ಚ್ನ ಪ್ರಕಾರ ಮನುಷ್ಯನ ಮೆದುಳಲ್ಲಿ ಪ್ರತಿದಿನ 70,000 ಥಾಟ್ಸ್ಗಳು ಬರುತ್ತಂತೆ. ಇದರಲ್ಲಿ ಕೇವಲ 3 ಸೆಕೆಂಡ್ ಮಾತ್ರ ಪ್ರೆಸೆಂಟ್ ಬಗ್ಗೆ ಯೋಚಿಸ್ತಾ ಇರ್ತವೆ. ಮಿಕ್ಕ ಯೋಚನೆಗಳೆಲ್ಲ ನಮ್ಮ ಪಾಸ್ಟ್ ಅಥವಾ ಫ್ಯೂಚರ್ ಬಗ್ಗೆನೇ ಇರುತ್ತೆ. ಇದನ್ನೇ ನಾವು ಓವರ್ ಥಿಂಕಿಂಗ್ ಅಂತ ಕರೆಯೋದು. Nothing is more powerful than a deeply rooted soul with a present ಅಂತ ಹೇಳ್ತಾರೆ. ನಿಜ ಅಲ್ವಾ? ಯಾರು ವಾಸ್ತವದಲ್ಲಿ ಬದುಕಿ ಈಗ ತಮ್ಮ ಕೈಯಿಂದ ಏನ್ ಮಾಡೋಕೆ ಸಾಧ್ಯನೋ ಅದನ್ನ ಮಾಡ್ತಾಗಿದ್ರೆ ಅಂತವರು ಖಂಡಿತ ಮೇಲೆ ಬರ್ತಾರೆ. ಅಂತವರಿಗೆ ಏನನ್ನ ಬೇಕಾದ್ರೂ ಸಾಧಿಸೋ ತಾಕತ್ತಿಗಿರುತ್ತೆ. ಓವರ್ ಥಿಂಕಿಂಗ್ಗೆ ಮೂರನೇ ಕಾರಣ ಯಾವ್ದು ಗೊತ್ತಾ? Past. Past is pain. ಒಂದು ಮಗು ಕೆಳಗೆ ಬೀಳುತ್ತೆ. ಅದನ್ನ ನೋಡಿದ ತಾಯಿ ಓಡಿ ಬಂದು ಮಗು ಏನಾಯ್ತು ಅಂತ ಎತ್ತಿ ಸಮಾಧಾನ ಮಾಡೋಕೆ ಮುಂದಾಗ್ತಾಳೆ. ಆಗ ಆ ಮಗು ಬಿದ್ದಿದ್ದನ್ನ ನೆನೆಸ್ಕೊಂಡು ನನ್ಗೇನೋ ಆಯ್ತು ಅಂತ ಜೋರಾಗಿ ಅಳಲು ಶುರು ಮಾಡುತ್ತೆ.
ಅದೇ ಸಿಚುಯೇಷನ್ನ ಇನ್ನೊಂದೇ ರೀತಿ ನೋಡ್ಬೇಕಾದ್ರೆ, ಆ ಮಗು ಬಿದ್ದ ತಕ್ಷಣ ಯಾರೂ ಅದನ್ನ ನೋಟಿಸ್ ಮಾಡೋದೇ ಇಲ್ಲ ಅಂದ್ಕೊಂಬಿಡಿ. ಆಗ ಆ ಮಗು ಏನ್ ಮಾಡುತ್ತೇಳಿ? ತಾನಾಗೆ ಮೇಲೇಳಲು ಪ್ರಯತ್ನ ಪಡುತ್ತೆ, ಮತ್ತೆ ಆ ಜಾಗದಿಂದ ಏಳುತ್ತೆ ಕೂಡ. ಅದೇ ರೀತಿ ಪಾಸ್ಟ್ ನಾವು ಪದೇ ಪದೇ ಅದನ್ನ ನೆನೆದು ಕೊರಗ್ತಾ ಇದ್ರೆ ದುಃಖ ಹೆಚ್ಚಾಗ್ತಲೇ ಹೋಗುತ್ತೆ. ಅದೇ ನಾವು ಆಗಿದ್ದಾಗೋಯ್ತು ಅಂತ ಬಿಟ್ಬಿಟ್ರೆ ಖಂಡಿತ ಆ ವಿಷಯವೇ ನಮಗೆ ಮರೆತು ಹೋಗುತ್ತೆ. ಒಂದ್ ವೇಳೆ ನೆನಪಾದ್ರೂ ಕೂಡ ನಮಗದು ದುಃಖವನ್ನ ಕೊಡೋದಿಲ್ಲ. ನಮ್ಮೆಲ್ಲರ ಜೀವನದಲ್ಲಿ ಏನಾದ್ರೂ ಒಂದು ಕಹಿ ಘಟನೆ ನಡೆದಾಗಿರುತ್ತೆ. ಕೆಲವರು ಸ್ನೇಹಿತರಿಂದ ಮೋಸ ಹೋಗಿರಬಹುದು, ಇನ್ನು ಕೆಲವರಿಗೆ ಲವ್ ಬ್ರೇಕಪ್ ಆಗಿರಬಹುದು, ಮತ್ಯಾರೋ ತಮ್ಮ ಜೀವನದಲ್ಲಿ ತಮ್ಮ ಪ್ರೀತಿ ಪಾತ್ರರನ್ನ ಕಳ್ಕೊಂಡಿರಬಹುದು. ಏನೇ ಆದ್ರೂ ಕೂಡ ಜೀವನ ಸಾಗ್ಲೇಬೇಕಲ್ವಾ? ಇದ್ಯಾವುದು ನಿಮ್ಗೆ ದುಃಖವನ್ನ ಕೊಡ್ಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ನಾವೆಲ್ರೂ ಮನುಷ್ಯರು, ಇದೆಲ್ಲದ್ರಿಂದಲೂ ನಮಗೆ ದುಃಖ ಆಗೋದು ಸಹಜ. ಆದ್ರೆ ಅದನ್ನ ಮೀರಿ ನಮಗೊಂದು ಜೀವನ ಇದೆ ಅನ್ನೋದೇ ನಿಜ. ಆದ್ರೆ ಅದನ್ನ ಮರೆತು ನಾವು ಮುಂದೆ ಸಾಗ್ಲೇಬೇಕು. ನಮ್ಮ ಮೈಂಡ್ಗೆ ಇಮ್ಯಾಜಿನೇಷನ್ ಅಥವಾ ಓವರ್ ಥಿಂಕಿಂಗ್ ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ಅಂದ್ರೆ, ನಾವು ಏನನ್ನ ಯೋಚಿಸ್ತೀವೋ ನಾವು ಅದೇ ಆಗ್ತೀವಿ. ಹೀಗಾಗಿ ನಾವು ಬರೀ ಕೆಟ್ಟ ಯೋಚನೆಯಲ್ಲೇ ಮುಳುಗಿ ನಮ್ಮನ್ನೇ ನಾವು ಕೀಳೆಂದು ಭಾವಿಸಿದ್ರೆ ನಮ್ಮ ಮೆದುಳು ಅದನ್ನೇ ನಂಬುತ್ತೆ. ಅಂದ್ರೆ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ನಾವ್ ಏನ್ ಅಂದ್ಕೊಂತಾ ಇರ್ತೀವೋ ಅದನ್ನೇ ನಂಬೋಕೆ ಶುರು ಮಾಡುತ್ತೆ ಮತ್ತು ನಾವೆಂದೂ ಮೇಲೆ ಬರದಂತೆ ಅದು ತಡೆಯೋಕೆ ಶುರು ಮಾಡುತ್ತೆ. ಯಾಕಂದ್ರೆ ನಾವೇ ಅದಕ್ಕೆ ನಮ್ಮ ಸಾಮರ್ಥ್ಯದ ಬಗ್ಗೆ ತಪ್ಪಾಗಿ ತಿಳಿಸ್ಕೊಟ್ಟಿದೀವಲ್ವಾ? ಹೀಗಾಗಿ ಪಾಸ್ಟ್ ಫ್ಯೂಚರ್ ಬಗ್ಗೆ ಯೋಚನೆ ಬಿಟ್ಟು ಪ್ರೆಸೆಂಟ್ನಲ್ಲಿ ಬದುಕಬೇಕಾಗತ್ತೆ. ಪಾಸ್ಟ್ ಅಥವಾ ಫ್ಯೂಚರ್ ಬಗ್ಗೆ ಥಿಂಕಿಂಗ್ ಬಂದಾಗ ಇದನ್ನ ನೀವು ಟ್ರೈ ಮಾಡಿ ನೋಡಿ, ನಿಮ್ಮ ಜೀವನವೇ ಬದಲಾಗಿ ಹೋಗುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.